ಬಳ್ಳಾರಿಯವರು ಆಯೋಜಿಸಿರುವ ಶ್ರೀ ಸಿದ್ದರಾಮ ಕಲ್ಮಠ ಅವರ ಕರ್ಪೂರದ ಬೆಳಗು ನಾಟಕ ಕೃತಿ ಬಿಡುಗಡೆ ವೇದಿಕೆ ಕಾರ್ಯಕ್ರಮದಲ್ಲಿ ತಮ್ಮ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವ ಶ್ರೀಮನ್ಯರಂಜನ ಪ್ರಣವ ಸ್ವರೂಪ ಕಲ್ಯಾಣ ಮಹಾಸ್ವಾಮಿಗಳು, ಕಲ್ಯಾಣ ಸ್ವಾಮಿ ಸಂಸ್ಥಾನ ಮಠ, ಕಮ್ಮರಚೇಡು, ಬಳ್ಳಾರಿ ಪೂಜ್ಯರಿಗಾಗಲೇ ವೇದಿಕೆ ಮೇಲೆ ವಿರಾಜಮಾನರಾಗಿದ್ದಾರೆ. ಅವರಿಗೂ ಸಹ ಭಕ್ತಿಯ ಆಹ್ವಾನವನ್ನ ಕೋರ್ತಾ ಇದ್ದೇವೆ. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಗೌರವನೀಯ ಶ್ರೀ YM Satish, ಮಾನ್ಯ ಸದಸ್ಯರು, ವಿಧಾನ ಪರಿಷತ್, ಬೆಂಗಳೂರು ಅವರು ಸಹ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೂ ಸಹ ವೇದಿಕೆಗೆ ಆಹ್ವಾನ. ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಡಾಕ್ಟರ್ ಕಣೇಕಲ್ ಮಹಾಂತೇಶ್, ಅಧ್ಯಕ್ಷರು, ವೀರಶೈವ ವಿದ್ಯಾವರ್ಧಕ ಸಂಘ, ಬಳ್ಳಾರಿ. ನಂತರದಲ್ಲಿ ಅವರು ನಮ್ಮನ್ನ ಸೇರ್ಕೋತಾರೆ. ಕಾರ್ಯಕ್ರಮದಲ್ಲಿ ಕೃತಿ ಬಿಡುಗಡೆಕಾರರಾಗಿ ಆಗಮಿಸಿರ್ತಕ್ಕಂಥ ಶ್ರೀ KV Nagaraj ಮೂರ್ತಿ, ಅಧ್ಯಕ್ಷರು, ಕರ್ನಾಟಕ ನಾಟಕ ಅಕಾಡೆಮಿ, ಬೆಂಗಳೂರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವ್ರಿಗೂ ಸಹ ವೇದಿಕೆಗೆ ಆಹ್ವಾನ. ಕೃತಿಕಾರರ ಕುರಿತಾಗಿ, ಕೃತಿಯ ಕುರಿತಾಗಿ ತಮ್ಮ ಆಶಯ ನುಡಿಗಳನ್ನ ಸಾದರಪಡಿಸಲಿರುವ ಡಾಕ್ಟರ್ P Divakara Narayana, ಲೇಖಕರು, ಹೊಸಪೇಟೆ ಅವರು ಸಹ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಕಾರ್ಯಕ್ರಮದ ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿ ವೇದಮೂರ್ತಿ ವಾಗೀಶ ಶರ್ಮಾ, ಮರಿಸ್ವಾಮಿ ಮಠ, ಬಳ್ಳಾರಿ, ದಯವಿಟ್ಟು ಅವರು ವೇದಿಕೆಯನ್ನು ಅಲಂಕರಿಸಬೇಕಂತ ಹೇಳಿ ಕೋರ್ತಾ ಇದ್ದೇವೆ. ವೇದಮೂರ್ತಿ ವಾಗೀಶ ಶರ್ಮಾ. ಶ್ರೀ RP Metgi ಪಂಪನಗೌಡರು, ಅಧ್ಯಕ್ಷರು, ಹೀರದ ಸುಗಮ ಪ್ರೌಢಶಾಲೆ, ಬಳ್ಳಾರಿ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೆ ಈಗಾಗಲೇ ಆಹ್ವಾನ. ಸತ್ಸಂಗಾಶ್ರಮ ಕುಡುತಿನಿಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಪಲ್ಲೇದ ಪಂಪಾಪತಿಪ್ಪನವರು ಅವರು ಸಹ ವೇದಿಕೆ ಮೇಲಿದ್ದಾರೆ. ಅವರಿಗೂ ಸಹ ಆಹ್ವಾನ. ಶ್ರೀ ಕಪ್ಪಗಲ್ಲು ಪ್ರಭುದೇವ, ಕಾರ್ಯದರ್ಶಿಗಳು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ರಂಗತೋರಣ, ಬಳ್ಳಾರಿ ಅವರು ಸಹ ಆಹ್ವಾನವನ್ನು ಕೋರ್ತಾ ಇದ್ದೇವೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ಗೌರವ ಸನ್ಮಾನವನ್ನ ಸ್ವೀಕರಿಸಲಿರುವಂತಹ ಶ್ರೀ ಕೇಣಿ ಬಸಪ್ಪ, ನಿವೃತ್ತ ಅಭಿಯಂತರರು, ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕಂತೇಳಿ ಕೋರ್ತಾ ಇದ್ದೇವೆ. ಶ್ರೀ ಕೇಣಿ ಬಸಪ್ಪ ಅವರು, ನಿವೃತ್ತ ಅಭಿಯಂತರರು, ಬಳ್ಳಾರಿ ವೇದಿಕೆಗೆ ಆಗಮಿಸಬೇಕು. ಶ್ರೀ ಕಲ್ಗುಡಿ ಮಂಜುನಾಥ, ಅಧ್ಯಕ್ಷರು, ಶ್ರೀ ಶರಣ ಸಕ್ಕರೆ ಕರಡೀಶ ಸೌಹಾರ್ದ ಪತ್ತಿನ ಸಹಕಾರ ಸಂಘ, ಬಳ್ಳಾರಿ ಅವರು ಸಹ ವೇದಿಕೆಯನ್ನು ಅಲಂಕರಿಸಬೇಕಂತ ಹೇಳಿ ಕೋರ್ತಾ ಇದ್ದೇವೆ. ಶ್ರೀ ಜಿ ಮಹಾಲಿಂಗಯ್ಯ ರಾಜಣ್ಣ, ಸಮಾಜ ಸೇವಕರು, ಅವ್ರಿಗೂ ಸಹ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕೋರ್ತಾ ಇದ್ದೇವೆ. ಶ್ರೀ ನಂದೀಶ ಮಠಂ, ಅಧ್ಯಕ್ಷರು, ವೀರಶೈವ ತರುಣ ಸಂಘ, ಬಳ್ಳಾರಿ ವೇದಿಕೆ ಮೇಲಿದ್ದಾರೆ. ಇನ್ನು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಪ್ರಜ್ಞೆ ಪ್ರಕಾಶನ ಬಳ್ಳಾರಿ ಇಂದು ಆಯೋಜನೆ ಮಾಡಿರುವ ಶ್ರೀ ಸಿದ್ದರಾಮ ಕಲ್ಮಠ ಅವರ ಕರ್ಪೂರದ ಬೆಳಗು ಈ ಕೃತಿಯ ಕೃತಿಕಾರರಾಗಿರ್ತಕ್ಕಂಥ, ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ, ಜಿಲ್ಲೆಯ ಹೆಸರಾಂತ ಲೇಖಕರು ಆಗಿರುವ ಶ್ರೀ ಸಿದ್ದರಾಮ್ ಕಲ್ಮಠ ಅವರು ಸಹ ವೇದಿಕೆಯನ್ನು ಅಲಂಕರಿಸಬೇಕಂತೇಳಿ ವಿನಂತಿಸ್ತಾ ಇದ್ದಾರೆ.
ಕರ್ಪೂರದ ಬೆಳಗು ಶ್ರೀ ಗುರು ಮರಿಸ್ವಾಮಿಗಳ ಶರಣ ಸಕ್ಕರೆ ಕರಡೀಶರ ಜೀವನ ದರ್ಶನ ಕುರಿತಾದ ಸುಮಾರು 21 ದೃಶ್ಯಗಳನ್ನು ಒಳಗೊಂಡಂತ ನಾಟಕ ಕೃತಿ ಇದೀಗ ಲೋಕಾರ್ಪಣೆ ಆಗ್ತಾ ಇದೆ. ನಾಟಕ ಕೃತಿ ಲೋಕಾರ್ಪಣೆಗೊಂಡಿದೆ. ಮತ್ತೊಮ್ಮೆ ನಿಮ್ಮ ಅಭಿಮಾನಪೂರ್ವಕ ಚಪ್ಪಾಳೆ. ಪ್ರಜ್ಞೆ ಪ್ರಕಾಶನ ಬಳ್ಳಾರಿಯವರು ಹೊರತರುತ್ತಿರುವ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರು, ಜಿಲ್ಲೆಯ ಹೆಸರ
ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸ ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸ ಕೂಡಲ ಸಂಗಮ ದೇವ. ನಿಮ್ಮ ಪ್ರಿಯ ಶಿವನಲ್ಲವಯ್ಯ, ವೇದ ಪ್ರಿಯ ಶಿವನೆಂಬರು, ವೇದ ಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಗಿತ್ತು. ವೇದವನೋದಿದ ಬ್ರಹ್ಮನ ಶಿರವೂ ಹೋಗಿತ್ತು. ನಾದ ಪ್ರಿಯನೂ ಅಲ್ಲ. ಅತ್ತಲಿಂದ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಜಗರ ಮಾಡಯ್ಯ ತಂದೆ, ಮಾತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ಅತ್ತಲಿಂದ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಜಗರ ಮಾಡಯ್ಯ ತಂದೆ, ಮಾತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ.
ಸಾಗರವೇ, ಸುಜ್ಞಾನ ಸಾಗರವೇ, ಎನ್ನ ಮತಿಗೆ ಮಂಗಲವನ್ನಿತ್ತು ಸಲಹು ಗುರುದೇವ. ಶ್ರೀ ಮರಿಶಿವಯೋಗಿಗಳನ್ನ ಮತ್ತು ಶರಣ ಸಕ್ಕರೆ ಕರಡೀಶರನ್ನ ನನ್ನ ಮನದಾಳದಲ್ಲಿ ಸ್ಮರಿಸಿಕೊಂಡು ಈ ಕಾರ್ಯಕ್ರಮ ಕರ್ಪೂರದ ಬೆಳಗು ನಾಟಕ ಕೃತಿ ಬಿಡುಗಡೆಯಲ್ಲಿ ಮಾತುಗಳನ್ನು ಮಾತ್ರ ಈ ಸಂದರ್ಭದಲ್ಲಿ ಆಡಲಿಕ್ಕೆ ಬಯಸ್ತೇನೆ. ಹೊರಗಡೆ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಆದರೆ ಮಳೆರಾಯ ಕೃಪೆ ತೋರದ ಕಾರಣ ಸಕ್ಕರೆ ಕರಡೀಶರು ನೀನು ಇಲ್ಲೇ ಕಾರ್ಯಕ್ರಮ ಮಾಡಬೇಕು ಎನ್ನುವ ಭಾವನೆ ಇದ್ದ ಕಾರಣಕ್ಕಾಗಿ ಅಲ್ಲಿಯನ್ನು ಬಿಟ್ಟು ಮತ್ತೆ ನಾವು ಇಲ್ಲಿ ಸ್ಥಳಾಂತರ. ಆರಂಭದಲ್ಲಿ ನಾವು ಇಲ್ಲೇ ಮಾಡಬೇಕಂತ ಅನ್ಕೊಂಡಿದ್ವಿ. ಆದ್ರೆ ವಿದ್ಯಾರ್ಥಿಗಳು ಸಾಕಷ್ಟು ಜನ ಸೇರ್ಬೋದು, ಮಳೆ ಬರಲಿಕ್ಕಿಲ್ಲ, ಹಾಗಾಗಿ ಒಂದು ಚಂದದ ಕಾರ್ಯಕ್ರಮ ಮಾಡಬಹುದು ಎನ್ನುವ ನಿರೀಕ್ಷೆಯಿಂದಲೇ ಮಾಡಿದ್ವಿ. ಆದ್ರೆ ಅದಕ್ಕಿಂತಲೂ ಚಂದವಾಗಿರ್ತಕ್ಕಂಥ ಕಾರ್ಯಕ್ರಮ ಇಲ್ಲಿ ಆಯೋಜನೆಗೊಂಡಿರ್ತಕ್ಕಂಥದ್ದು ನನಗೆ ಅತ್ಯಂತ ಸಂತೋಷವನ್ನು ತಂದಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಭಾಗದಲ್ಲಿ ನಾವು ಅನೇಕ ಶಿವಶರಣರನ್ನ ನಾವು ಕಾಣ್ತೇವೆ. ಶರಣರನ್ನ, ಸಂತರನ್ನ, ಸಾಧಕರನ್ನ, ಮಹಾಮಹಿಮನನ್ನ ಶಿವಯೋಗ ಸಾಧನೆ ಮಾಡಿ ತಮ್ಮದೇ ಆಗಿರ್ತಕ್ಕಂಥ ಸನ್ಮಾರ್ಗವನ್ನ ಜನರಿಗೆ ತೋರಿಸಿ ಹೀಗಿರಬೇಕು ಎನ್ನುವ ಮಾರ್ಗದರ್ಶನವನ್ನ ಮಾಡಿರ್ತಕ್ಕಂಥ ಅನೇಕ ಶರಣರು ನಮ್ಮ ಭಾಗದಲ್ಲಿದ್ದಾರೆ. ಅದು ಚಳಗುರಿ ಗೆರಿತಾತನವರಾಗಿರ್ಬೋದು, ಮೆಟ್ರಿ ಮಹಾದೇವ ತಾತನವರಾಗಿರ್ಬೋದು, ಅಲ್ಲಿಪುರದ ಮಹಾದೇವ ತಾತನವರಾಗಿರ್ಬೋದು, ವೆಂಕಾವಧೂತರಾಗಿರ್ಬೋದು, ಹನುಮಂತಾವಧೂತರಾಗಿರ್ಬೋದು. ಹೀಗೆ ನಾವು ಎಲ್ಲ ಶರಣರನ್ನ ನಾವು ನೋಡಿದಾಗ ಕೂಡ ಜಡಸಿದ್ಧ ಶಿವಯೋಗಿಗಳಾಗಿರ್ಬೋದು, ಈಗ ಅನೇಕ ಮಹಾಮಹಿಮರು ಕೂಡ ಒಂದಲ್ಲ ಒಂದು ಕಾರಣಕ್ಕಾಗಿ ಅವರು ಈ ಜನರಿಗೆ ಯಾವ ರೀತಿ ನಡ್ಕೊಳ್ಬೇಕನ್ನತಕ್ಕಂಥ ಮಾರ್ಗದರ್ಶನವನ್ನ ತಮ್ಮ ಬದುಕಿನ ಮೂಲಕ ಮಾಡಿದ್ದನ್ನು ನಾವು ಕಾಣ್ತೇವೆ. ಹಾಗೆ ಆಗಿ ಹೋಗಿರುವ ಬಹಳ ನಗರದಲ್ಲಿ ಒಂದು ಧರ್ಮದ ಚಿತ್ಕಳೆಯನ್ನ ಹೊಮ್ಮಿಸಿರುವ ಒಬ್ಬ ಯೋಗಿ ಪುರುಷ, ಸಿದ್ಧ ಪುರುಷ ಅಂತಂದ್ರೆ ಅದು ಮರಿಸ್ವಾಮಿ ಮಠದ ಮರಿಶಿವಯೋಗೀಶ್ವರರು. ಮರಿಶಿವಯೋಗೀಶ್ವರರು ಗುಲ್ಬರ್ಗದಿಂದ ಸಂಚಾರವನ್ನು ಮಾಡ್ತಾ ಅವರು ಸಿದ್ಧಗಂಗೆ, ಶಿವಗಂಗೆ, ದೊಡ್ಡಬಳ್ಳಾಪುರ ಹೀಗೆ ಅನೇಕ ಕಡೆ ಸುತ್ತಾಡಿ ಬೆಂಗಳೂರಿನಲ್ಲಿ ಕೂಡ 8 ಮಠಗಳನ್ನು ಸ್ಥಾಪನೆ ಮಾಡಿ ಅನೇಕ ಸಮಕಾಲೀನ ಶರಣರನ್ನ ಉದ್ಧರಿಸಿ, ಅನೇಕ ಶಿಷ್ಯರನ್ನ ಉದ್ಧರಿಸಿ ಅವರು ಕಾರಣಾಂತರಗಳಿಂದ ಬಳ್ಳಾರಿಗೆ ಬಂದು ನೆಲೆಸಿರ್ತಕ್ಕಂತಹದ್ದು, ಇಲ್ಲಿ ಅವರು ಸಮಾಧಿ ಹೊಂದಿರತಕ್ಕಂಥ ಈ ನಾಟಕ 21 ಅಂಕಗಳಲ್ಲಿ ಒಂದು ಪರಿಪೂರ್ಣವಾಗಿ ಮೂಡಿ ಬಂತು. ಅವರ ಜೀವನದ ಸಾಧನೆಯನ್ನ ಆ ನಾಟಕದ ಉದ್ದಕ್ಕೂ ಕೂಡ ಅಲ್ಲಿ ಹೇಳಲಾಗಿದೆ. ಅದು ತೆರೆ ಮೇಲೆ ಬಂದಾಗ ಅದರ ಸಾರಾಂಶ ಮತ್ತು ಅದರ ಮೌಲ್ಯ ಏನು ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಅಂತಹ ಒಂದು ಪುಸ್ತಕವನ್ನ ಇವತ್ತು ಬಿಡುಗಡೆ ಮಾಡ್ತಿರ್ತಕ್ಕಂತಹದ್ದು ಮತ್ತು ಅದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ನಾನು ಅವರನ್ನ ಸ್ಮರಿಸಲೇಬೇಕು. ನಮ್ಮ ಒತ್ತಾಸೆಯಾಗಿ ನಿಂತುಕೊಂಡು ಕೆ.ಡಿ. ಬಸಪ್ಪಣ್ಣನಾಗಿರ್ಬೋದು, ಕಲ್ಗುಡಿ ಮಂಜಣ್ಣನವರಾಗಿರ್ಬೋದು, ಮಹಾಲಿಂಗ ಅಣ್ಣನವರಾಗಿರ್ಬೋದು ಮತ್ತು ನಂದೀಶ್ ಮಠಮ್ಮವರಾಗಿರ್ಬೋದು, ಈ ಪುಸ್ತಕಕ್ಕೆ ಅನೇಕ ರೀತಿಯ ಸಹಕಾರವನ್ನು ಮಾಡಿದ್ದಾರೆ. ಮತ್ತು ಇವತ್ತು ಶರಣ ಸಕ್ಕರೆ ಕರಡೀಶ ಸೌಹಾರ್ದ ಸಂಘ ನಿಯಮಿತರವರು ಪ್ರಸಾದ ವ್ಯವಸ್ಥೆಯನ್ನು ಕೊಂಡು ಮಾಡಿದ್ದಾರೆ. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಒಂದು ಒಳ್ಳೆಯ ದಾರಿಯಲ್ಲಿ ನಡೆದಾಗ ಅನೇಕರು ನಮ್ಮ ಜೊತೆಗೂಡಿಸ್ತಾರೆ, ಅನೇಕರ ಜೊತೆಗೆ ಬರ್ತಾರೆ. ಅದು ಒಳ್ಳೆಯ ಕಾರ್ಯವನ್ನ ಮಾಡಬೇಕು ಅಂತಕ್ಕಂಥ ಒಂದು ಇಚ್ಛೆಯಂತೆ, ಈ ಪರಮ ಪೂಜ್ಯರ ಇಚ್ಛೆಯಂತೆ ಈ ಕೆಲಸವನ್ನು ನಾವು ಮಾಡಿದ್ದೇವೆ. ಆ ಕಾರಣಕ್ಕಾಗಿ ನೀವೆಲ್ಲ ಬಂದು ಸೇರಿದಿರಿ ಮತ್ತು ನೀವೆಲ್ಲ ಸೇರಿದಾಗ ಈ ಪುಸ್ತಕವನ್ನ ಬಿಡುಗಡೆ ಮಾಡ್ತಕ್ಕಂತಹದ್ದೇ ಬಹಳ ಹರ್ಷವನ್ನ ತಂದುಕೊಡ್ತಕ್ಕಂಥ ಸಂದರ್ಭ ಅಂತಕ್ಕಂಥ ಮಾತುಗಳನ್ನು ಹೇಳಿ ವರುಣದೇವನಿಗೆ ಮತ್ತೊಮ್ಮೆ ನಾನು ನಮಸ್ಕರಿಸಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷರಾದ ಶ್ರೀ ಕೆ.ವಿ. ನಾಗರಾಜ ಮೂರ್ತಿಯವರು ಒಂದೆರಡು ಸದಾಶಯದ ನುಡಿಗಳನ್ನ ಆಡ್ಬೇಕಂತೇಳಿ ಅವರನ್ನ ನಾನು ನುಡಿಪೀಠಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ಬರಲಿ ನಿಮ್ಮ ಜೋರಾದ ಚಪ್ಪಾಳೆಗಳೊಂದಿಗೆ ಶ್ರೀ ಕೆ.ವಿ. ನಾಗರಾಜ ಮೂರ್ತಿಯವರು.
ಯೋಗ್ಯವಾಗಿರ್ತಕ್ಕಂಥ ನಾಟಕ ಅಂದ್ರೆ ಕರ್ಪೂರದ ಬೆಳಗು ಅಂತ ನಾನಾದ್ರೂ ಭಾವಿಸ್ತೀನಿ. ಯಾಕಂದ್ರೆ ಒಬ್ಬ ನನಗೆ ರಂಗ ನಿರ್ದೇಶಕನಾಗಿ, ನಟನಾಗಿ ನನಗೆ ಗೊತ್ತಿರ್ತಕ್ಕಂಥದ್ದು, ನಾನು ಓದ್ತಾ ಹೋದಾಗ ಅದು ಸುಲಲಿತವಾಗಿ ಆ ಭಾಷೆಯ ಪ್ರಯೋಗವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ಬೇಕು. ಅಂತಹ ಸಾಧ್ಯತೆಗಳು ಎಲ್ಲವೂ ಕೂಡ ಈ ಕೃತಿಯಲ್ಲಿ ಇದ್ದಾವೆ. ಹಾಗಾಗಿ ನಿಜವಾಗ್ಲೂ ಕೂಡ ಈ ನಾಟಕ ನೂರಾರು ಪ್ರದರ್ಶನಗಳ ಕಾಣಲಿ ಅಂತ ನಾನು ಆಶಿಸ್ತೇನೆ. ಯಾಕೆ ಅಂದ್ರೆ ನಾಟಕ ಕೇವಲ ಕೃತಿ ಒಳಗಡೆ ಇದ್ರೆ ಆಗೋದಿಲ್ಲ, ಅದು ರಂಗದ ಮೇಲೆ ಬಂದಾಗಲೇ ನಾಟಕಕ್ಕೆ ಯಾವಾಗಲೂ ಕೂಡ ಮಹತ್ವ. ಬಹುಶಃ ಇಲ್ಲಿನ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಬಳ್ಳಾರಿ ಅಷ್ಟೇ ಅಲ್ಲ, ನಾಡಿನ ಬೇರೆ ಬೇರೆ ಕಡೆ ಇರ್ತಕ್ಕಂಥ ಕಲಾಭಿಮಾನಿಗಳು ಮತ್ತು ಕಲಾವಿದರು ಈ ನಾಟಕವನ್ನ ಹೆಚ್ಚು ಹೆಚ್ಚು ಪ್ರದರ್ಶನ ಮಾಡಲಿ ಅಂತ ಈ ಸಂದರ್ಭ ನಾನು ಹಾರೈಸ್ತಾ ಇದ್ದೇನೆ. ಆತ್ಮೀಯರೇ, ತಮಗೆಲ್ಲ ಗೊತ್ತಿರೋ ಹಾಗೆ ಒಂದು ನಗರವನ್ನ ಕಟ್ಟೋದು ಅಂತ ಅಂದ್ರೆ ಮಹಾತ್ಮ ಗಾಂಧೀಜಿಯವರು ಹೇಳ್ತಾ ಇದ್ರು, ಸುಂದರ ಕಟ್ಟಡಗಳಿಂದ, ಭವ್ಯ ಭವ್ಯ ಬಂಗಲೆಗಳಿಂದ ಮಾತ್ರ ನಾವು ಯಾವುದೇ ಒಂದು ನಗರವನ್ನ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಒಂದು ನಗರವನ್ನ ಕಟ್ಟೋದು ಯಾವಾಗ ಸಾಧ್ಯ ಅಥವಾ ಒಂದು ದೇಶವನ್ನ ಕಟ್ಟೋದಕ್ಕೆ ಯಾವಾಗ ಸಾಧ್ಯ ಅಂತ ಅಂದ್ರೆ ಅದರ ಸಂಸ್ಕೃತಿಯನ್ನು ಕಟ್ಟಿದಾಗ ಮಾತ್ರ ನಾವು ಆ ನಾಡನ್ನ ಕಟ್ಟಿದ್ವಿ ಅಂತ ಅರ್ಥ. ಹಾಗಾಗಿ ಇವತ್ತು ಮರಿಸ್ವಾಮಿಯವರಾಗಿರ್ಲಿ ಅಥವಾ ಸಕ್ಕರೆ ಕರಡೀಶರಾಗಿರ್ಲಿ, ಇವತ್ತು ಈ ಬಳ್ಳಾರಿಯನ್ನ ಕೇವಲ ದೊಡ್ಡ ದೊಡ್ಡ ಗೋಪುರ ಅಥವಾ ಬಿಲ್ಡಿಂಗ್ಗಳು ಕಟ್ಟೋದ್ರ ಮೂಲಕ ಮಾತ್ರ ಮಾಡಿಲ್ಲ. ನಿಮ್ಮೆಲ್ಲರ ಮನಸ್ಸಿನಲ್ಲಿ ಮತ್ತು ಮನಗಳಲ್ಲಿ ಒಂದು ಸಂಸ್ಕೃತಿಯ ಬೀಜವನ್ನ ಬಿತ್ತಿ ಒಂದು ನಾಡನ್ನ ಕಟ್ಟಿದ್ದಾರೆ. ಹಾಗಾಗಿಯೇ ಇವತ್ತು ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಬಳ್ಳಾರಿಯಲ್ಲಿ ಇವತ್ತು ಕೂಡ ಒಂದು ಶರಣ ಸಂಸ್ಕೃತಿ ಅತ್ಯಂತ ಭದ್ರವಾಗಿ ಉಳ್ಕೊಂಡಿದೆ. ಯಾಕೆ ಈ ಮಾತನ್ನ ನಾನು ಹೇಳ್ತೀನಿ ಅಂತ ಅಂದ್ರೆ, ಕಳೆದ ಹಲವಾರು ವರ್ಷಗಳಿಂದ ನಾವು ನೋಡಿದಾಗ ಅನೇಕ ಜನ ಈ ಒಂದು ನಮ್ಮ ಬಳ್ಳಾರಿ ಜಿಲ್ಲೆ ಆಗಿರ್ಬೋದು, ಬಳ್ಳಾರಿ ಜಿಲ್ಲೆಯ ಮೊದಲ
ನಾನು 1985 ಇಸ್ವಿಯಿಂದ ಅವರು ನೋಡ್ತಾ ಇದ್ದೇನೆ. ಹಂಗೇ ಅದನ್ನ ಮರ ಏನು ದಪ್ಪಾಗಿಲ್ಲ, ಸೊರಗಿಲ್ಲ. ನೀವೆಲ್ಲ ಮುಕ್ತ ಧಾರಾವಾಹಿದಾಗ ನೋಡಿರ್ತೀರಿ, ಮುಕ್ತ ಮುಕ್ತ ಅಂತೇಳಿ ಸೀರಿಯಲ್ ನೋಡ್ತಿರಲ್ಲ, ಅದ್ರಾಗ ಇವರು ಪಾತ್ರ ಮಾಡ್ಯಾರ. ನಾನು 2000 ಇಸ್ವಿವರೆಗೂ ಹೆಚ್ಚು ಬೆಂಗಳೂರಲ್ಲೇ ಇದ್ದೆ. ಅವಾಗ ರವೀಂದ್ರ ಕಲಾಕ್ಷೇತ್ರ ಮತ್ತು ಟೌನ್ ಹಾಲ್ ಯಾವಾಗ ಹೋದ್ರು ನಮ್ಮ ನಾಗರಾಜ್ ಮೂರ್ತಿ ಸ್ಟೇಜ್ ಹಿಂದೆ, ಸ್ಟೇಜ್ ಮುಂದೆ, ಸ್ಟೇಜ್ ಮೇಲೆ ಎಲ್ಲ ಕಡೆ ಓಡಾಡುವಂತ ಒಬ್ಬ ಕ್ರಿಯಾಶೀಲ ವ್ಯಕ್ತಿ. ಅವರು ಈ ಕೃತಿಯನ್ನು ಬಿಡುಗಡೆ ಮಾಡಿದ್ದು ನನಗೆ ಬಹಳ ಸಂತೋಷ ಆಗಿದೆ. ಬಹುಶಃ ಆಮೇಲೆ ಇದು ಇದೇ ಜಾಗದಾಗ ಆಗ್ಬೇಕು ಅನ್ನೋದು ಅದು ಮಳೆರಾಯನ ನಿಶ್ಚಯ. ನಮ್ಮ ಕಲ್ಮಠರು ಪ್ರಾಸ್ತಾವಿಕದಾಗ ಮಳೆರಾಯನ ಅವಕೃಪೆ ಅಂತಂದ್ರೆ ಅದು ಶಿವಕೃಪೆ ಅಂತ ತಿಳ್ಕೊಬೇಕು ನಾವು. ಯಾಕಂದ್ರೆ ಒಂದು ಕಾರ್ಯಕ್ರಮ ಆಗುವಾಗ ಮಳೆ ಬರ್ತೈತಂದ್ರೆ ಅದು ಶುಭ ಕೋರ್ಲಿಕ್ಕೆ ಬರ್ತೈತೆ. ಮಳೆ ಬರೋದೇ ಶುಭ, ಮಳೆ ಬರಕತ್ತಂದ್ರೆ ಶುಭ. ಈ ಕೃತಿ ಬಿಡುಗಡೆಗೆ ಅದು ಅಕ್ಷತೆ ಹಾಕ್ತಾನೇ ಇದೆ ಅವಾಗಿಂದ. ಅದಕ್ಕೆ ಇದು ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಕೃತಿ. ಹೇಗೆ ನೀವು ದೇವರ ಮನೆಯಲ್ಲಿ ದೇವಿ ಗ್ರಂಥವನ್ನು ಓದಬೇಕಾದ್ರೆ ಸ್ನಾನ ಮಾಡಿ ಮಡಿ ಉಟ್ಕೊಂಡು ಶುಭ್ರವಾಗಿ ಹ್ಯಾಂಗ ಆ ಪುಸ್ತಕವನ್ನ ಮುಟ್ತೀರೋ ಹಾಗೆ ಈ ಪುಸ್ತಕನೂ ಕೂಡ ಅಷ್ಟೇ ಶ್ರೇಷ್ಠವಾಗಿರ್ತಕ್ಕಂಥ ಪುಸ್ತಕ. ಇದನ್ನ ನಮ್ಮ ನಾಗರಾಜ ಮೂರ್ತಿಯವರು ಉದ್ಘಾಟನೆ.
ಕರ್ಪೂರದ ಬೆಳಗು ಕೃತಿಯ ಕುರಿತು ಒಂದೆರಡು ಮಾತುಗಳನ್ನು ತಮ್ಮೊಂದಿಗೆ ನಾನು ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಬಹಳ ಮುಖ್ಯವಾಗಿ ಸುಮಾರು 18 ಮತ್ತು 19ನೇ ಶತಮಾನದ ಆಜುಬಾಜು ನಡೆದಿರ್ತಕ್ಕಂತಹ ಆ ಕಾಲಘಟ್ಟದ ಇಬ್ಬರು ಶರಣರ ಜೀವನಗಾಥೆ ಕುರಿತು ಅವರು ಸಾಮಾಜಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಆಧ್ಯಾತ್ಮಿಕವಾಗಿ ದಾಖಲಿಸಿದಂತಹ ಅನೇಕ ವಿಚಾರಗಳ ಒಂದಿಷ್ಟು ಮೆಲುಕು ಹಾಕುವಂಥದ್ದು ಈ ಕರ್ಪೂರದ ಬೆಳಗು ಕೃತಿಯಲ್ಲಿ ನಾವು ಕಂಡುಬರ್ತದೆ. ಈಗಾಗಲೇ ಬಳ್ಳಾರಿ ಅಂತಂದ್ರೆ ನಮಗೆ ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂತಹ ನೆಲ ಇದು. ಅದು ಕರ್ನಾಟಕ ಅಂತಂದ್ರೆ ಇಡೀ ದೇಶದಲ್ಲಿ ಒಂದು ರೋಮಾಂಚನಗೊಳ್ಳುವ ರೀತಿ ಇದ್ರೆ, ಕರ್ನಾಟಕ ಅಂತ ವಿಚಾರ ಬಂದಾಗ ಬಳ್ಳಾರಿ ಅನ್ನುವಂಥ ನೆಲ ಪ್ರತಿಯೊಬ್ಬ ಈ ನಾಡಿನ ವ್ಯಕ್ತಿಗಳಲ್ಲಿ ರೋಮಾಂಚನಗೊಳಿಸುವಂತಹ ಅನೇಕ ಐತಿಹಾಸಿಕ ಘಟನೆಗಳಿಗೆ ಸಾಕ್ಷಿಯಾಗಿರ್ತಕ್ಕಂಥ ಪ್ರದೇಶ ಇದು. ಅದು ಕನ್ನಡ ಭಾಷೆ ಬಗ್ಗೆ ತೆಗೆದುಕೊಳ್ಳಿ, ಆಧ್ಯಾತ್ಮ ಚರಿತ್ರೆ ಬಗ್ಗೆ ತೆಗೆದುಕೊಳ್ಳಿ, ವಿವಿಧ ಪಂಥಗಳ ಬಗ್ಗೆ ತೆಗೆದುಕೊಳ್ಳಿ, ಈ ನಾಡಿನ ಅನೇಕ ರಾಜಮನೆತನಗಳ ಬಗ್ಗೆ ಬೇಕಾದ್ರೆ ತೆಗೆದುಕೊಂಡ್ರೆ ಸಹ ಅನೇಕ ಪ್ರಮುಖವಾಗಿರ್ತಕ್ಕಂತಹ ವಿಚಾರಗಳಿಗೆ ಪ್ರಥಮ ಸ್ಥಾನ ಒಳಗೊಂಡಿರ್ತಕ್ಕಂಥದ್ದು ಇದು ವಿಶೇಷವಾಗಿ ಬಳ್ಳಾರಿ ನೆಲ ಅಂತಕ್ಕಂಥದ್ದು. ಬಹಳ ಮುಖ್ಯವಾಗಿ ಬಳ್ಳಾರಿ ನಗರಕ್ಕೆ ಮರಿಸ್ವಾಮಿಗಳು ಆಗಮಿಸಿದ್ದು.
ಕೃಪೆಗೆ ಪಾತ್ರರಾಗಬೇಕಂತೇಳಿ ವಿನಂತಿಸ್ತಾ ಇದ್ದೀನಿ. ಶ್ರೀ KV Nagaraja ಮೂರ್ತಿ ಅವರಿಗೆ ಪ್ರಜ್ಞೆ ಪ್ರಕಾಶನದ ವತಿಯಿಂದ ಪ್ರೀತಿಪೂರ್ವಕ ಗೌರವ ಸಮರ್ಪಣೆ ಪರಮ ಪೂಜ್ಯರು ಗಣ್ಯಮಾನ್ಯರು ನೆರವೇರಿಸಿಕೊಡ್ತಾ ಇದ್ದಾರೆ. ನಂತರದಲ್ಲಿ ಗೌರವಿಸಬೇಕೆನ್ನುವ ಇಚ್ಛೆಯನ್ನ ವ್ಯಕ್ತಪಡಿಸ್ತಾ ವೃತ್ತಿಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಶ್ರೀಯುತರು ಪ್ರವೃತ್ತಿಯಲ್ಲಿ ರಂಗಕರ್ಮಿಗಳಾಗಿ, ರಂಗ ನಿರ್ದೇಶಕರಾಗಿ, ನಾಟಕಕಾರರಾಗಿ, ಸುಪ್ರಸಿದ್ಧ ರಂಗ ಕಲಾವಿದರಾಗಿ ಸೇವೆಯನ್ನ ಸಲ್ಲಿಸಿಕೊಂಡು ಬರ್ತಾ ಇರುವ ಶ್ರೀ ಹಂದ್ಯಾಳ ಪುರುಷೋತ್ತಮ ಶ್ರೀ ಮಹಾದೇವ ತಾತ ಕಲಾ ಸಂಘದ ಸಂಸ್ಥೆ. ಇನ್ನು ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆಯಲ್ಲಿ ಅಭಿಯಂತರರಾಗಿ ಸಾರ್ಥಕ ಸೇವೆಯನ್ನು ಸಲ್ಲಿಸಿ ಶ್ರೀ ಶರಣ ಸಕ್ಕರೆ ಕರಡೀಶ ಪತ್ತಿನ ಸೌಹಾರ್ದ ಸಂಘದ ಅಧ್ಯಕ್ಷರಾಗಿಯೂ ಸಹ ಸೇವೆಯನ್ನು ಸಲ್ಲಿಸಿದ್ದಾರೆ. ಶ್ರೀಯುತರಿಗೆ ಇದೀಗ ಪ್ರಜ್ಞೆ ಪ್ರಕಾಶನದ ವತಿಯಿಂದ ಗೌರವ ಸಮರ್ಪಣೆ. ನಂತರದಲ್ಲಿ ಶ್ರೀ ಕಲ್ಗುಡಿ ಮಂಜುನಾಥ ಸಂಘದ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಶ್ರೀಯುತರು ವೀರಶೈವ ವಿದ್ಯಾವರ್ಧಕ ಸಂಘದ ಆಜೀವ ಸದಸ್ಯರಾಗಿಯೂ ಸಹ ತಮ್ಮ ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಅವರಿಗೆ ಇದೀಗ ಪ್ರಜ್ಞೆ ಪ್ರಕಾಶನ ಬಳ್ಳಾರಿ ಸಂಸ್ಥೆ ವತಿಯಿಂದ ಹೊಸಪೇಟೆಯ ಪ್ರೌಢದೇವರಾಯ ಇಂಜಿನಿಯರಿಂಗ್ ಕಾಲೇಜಿನ ಕಲೆ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಲ್ಲಿ ಸೇವೆಯನ್ನು ಸಲ್ಲಿಸಿಕೊಂಡು ಬರ್ತಾ ಇರ್ತಕ್ಕಂಥವರು ಶ್ರೀ ಮಂಜುನಾಥ್ ಅವರಿಗೆ ಅವರ ಹಿರಿಯ ಸಹೋದರರ ಪರವಾಗಿ ಗೌರವ ಸಮರ್ಪಣೆ. ಇನ್ನು ಈ ಕಾರ್ಯಕ್ರಮ ಇಲ್ಲಿ ಇಷ್ಟು ಅಚ್ಚುಕಟ್ಟಾಗಿ ಸಾಂಗವಾಗಿ ಅವರಿಗೂ ಸಹ ಪ್ರಜ್ಞೆ ಪ್ರಕಾಶನದ ವತಿಯಿಂದ ಗೌರವಪೂರ್ವಕ ಸನ್ಮಾನವನ್ನ ಇದೀಗ ನೆರವೇರಿಸಿಕೊಡ್ತಾ ಇದ್ದಾರೆ, ನೆರವೇರಿಸಿಕೊಡ್ಲಾಗ್ತಾ ಇದೆ.